ಇದೇನೋ ಸೆಂಟೋಸಾ ಡಿಸ್ಕವರಿ, ನೇಚರ್ ಡಿಸ್ಕವರಿ ಅಂತೇನೋ ಇದೆ ಇದು. Nature opening times 9 AM to 5 PM ವರೆಗೂ ಇರುತ್ತೆ. ನಡೀರಿ ಸ್ಟ್ರೈಟ್.
ಏನಿಲ್ಲ, ಪಕ್ಷಿಗಳು ಅದೆಲ್ಲ
ನೋಡಿ ಇಲ್ಲಿ ಈ ತರ ಇದೆ.
ಸೆಂಟರ್ಸ್ ಅಂತ ಬರುತ್ತೆ ಇಲ್ಲಿ.
ನೇಚರ್
ನಮಸ್ಕಾರ ಮಿತ್ರರೇ, ಇನ್ನೊಂದು ಹೊಸ ವ್ಲಾಗ್ಗೆ ಸುಸ್ವಾಗತ. ಮ್ಯಾಡಮ್ ಟುಸಾಡ್ಸ್ ಮುಗಿಸ್ಕೊಂಡು ಸೆಂಟೋಸಾ ಐಲ್ಯಾಂಡ್ನಲ್ಲಿ ನಾವು ಈ ಸಿಲೋಸೋ ನೇಚರ್ ಡಿಸ್ಕವರಿ ಅನ್ನೋ ಈ ಜಾಗಕ್ಕೆ ಬಂದ್ವಿ. ಇದನ್ನು ನೋಡಿಕೊಂಡು ಆಮೇಲೆ ನಾವು ಬಸ್ ಪಿಕ್ ಮಾಡಿಕೊಂಡು ಅಲ್ಲಿಂದ Siloso Beach ಅಂತ ಒಂದಿದೆ, ಸೆಂಟೋಸಾ ಐಲ್ಯಾಂಡ್ ಬೀಚ್ ಅದು. ಸೊ ಅಲ್ಲಿಗೆ ನಾವು ಇಲ್ಲಿಂದ ಹೊರಡ್ತೀವಿ. ಸೊ ಆ ಜರ್ನಿನ ಮತ್ತು ಆ ಎಕ್ಸ್ಪೀರಿಯನ್ಸ್ನ ನೀವು ಎಂಜಾಯ್ ಮಾಡ್ತೀರಾ. ವಿತಿನ್ ಸೆಂಟೋಸಾ ಐಲ್ಯಾಂಡ್ಸ್ ಓಡಾಡೋದಕ್ಕೆ ಕೇಬಲ್ ಕಾರು ಯೂಸ್ ಮಾಡ್ಕೋಬೋದು ಅಥವಾ ಬಸ್ಗಳು ಯೂಸ್ ಮಾಡ್ಕೋಬೋದು ಇಂಟರ್ ಕನೆಕ್ಟಿವಿಟಿಗೆ, ಒಂದು ಅಟ್ರಾಕ್ಷನಿಂದ ಇನ್ನೊಂದು ಅಟ್ರಾಕ್ಷನ್ ಹೋಗೋದಕ್ಕೆ.
ಅದೇ ಎ ಬಸ್ಸಲ್ಲಿ ಹೋಗ್ಬೇಕು. ಎ ಬಸ್ ಅಂತಾರೆ. ಅದರಲ್ಲಿ ಹೋದ್ರೆ ಸೆಂಟೋಸಾ ಬೀಚ್ ತಗೊಂಡೋಗಿ ಸಾಕು. ಬನ್ನಿ ಹೋಗೋಣ. ಇದೇನಾ ಬಸ್ಸು?
ಅನ್ಸುತ್ತೆ, ಕೇಳಿ.
ಹಾ ಬನ್ನಿ ಕೇಳೋಣ.
ಇದೆ ಇದೆ.
ಕೊಟ್ಟಿದ್ದೀನಿ ಆಲ್ರೆಡಿ.
ಅಣ್ಣ ಬನ್ನಿ ಅಣ್ಣ, ಅದೇ ಬಸ್ ಎಲ್ಲಿದೆ ಅಣ್ಣ?
ನೋಡಿ ಇದು ಫೇಬರ್ ಪೀಕ್ ಹೋಗೋದಕ್ಕೆ ಕೇಬಲ್ ಕಾರ್ಗೆ ಏನೋ ಹೋಗ್ತಾರೆ. ಸ್ಟ್ರೈಟ್ ಹೋದ್ರೆ ಬಸ್ಸಸ್ ಎ ಬಸ್ ಅಂತ ಹಾಕಿದ್ದಾರೆ ನೋಡಿ. ಈ ಕಡೆ ಹೋದ್ರೆ 4D adventure ಲ್ಯಾಂಡ್ಗೆ ಟಿಕೆಟ್ಸ್. ಇವಾಗ ನೋಡಿದ್ವಲ್ಲ ನಾವು, ಅದೇ ತರ ಇದೆಲ್ಲ ಏನೇನೋ ಅದು ಇದು ವಿಡಿಯೋಗಳು ಇದೆಲ್ಲ ಮಾಡಿರ್ತಾರೆ. ಇದೆಲ್ಲ ಮಕ್ಳಿಗೆ ಚೆನ್ನಾಗಿರುತ್ತೆ. ಈಗ ಇವಳು ಹುಡುಗಿ ಹೀರೋಯಿನ್ ಆಗ್ಬಿಟ್ಟಿದ್ದಾರೆ. <laughs> ಬಸ್ಸಸ್ ನೋಡಕ್ಕೆ ಬಸ್ಗೆ ಹೋಗ್ತಾ ಇದ್ದೀವಿ. ಚೆನ್ನಾಗಿದೆ ಮಾತ್ರ. ಇಲ್ಲೇ ಬಸ್ ಇರೋದು, ಇಲ್ಲೇ ಎ ಬಸ್. ಹಾ ಹೌದು. ಸೊ ಬಸ್ಸಸ್ ಹತ್ರ ಹೋಗ್ತಾ ಇದ್ದೀವಿ. ಎ ಬಸ್ ಹತ್ತಿ ಸೆಂಟೋಸಾ ಬೀಚ್ಗೆ ನಡಿ ಹೋಗೋಣ. ನೋಡಿ ಅಲ್ಲಿ ರಣಬೀರ್ ಕಪೂರ್ ಇದ್ದಾನೆ, ಅಲ್ಲ ರಣವೀರ್ ಸಿಂಗ್ ಇದ್ದಾನೆ. ಯಾವಾಗಲೂ ಕನ್ಫ್ಯೂಸ್ ಇಬ್ಬರಿಗೂ. ಬಸ್ಸಲ್ಲಿ ಹೋಗ್ತಾ ಇದೀವಿ. ಬಸ್ ಇರುತ್ತೆ ಈ ತರ, ಬಸ್ ಎ ಅಂತಾರೆ ಇದನ್ನ. ಸೊ ಈ ಬಸ್ಸಲ್ಲಿ ಸೆಂಟೋಸಾ ಬೀಚ್ಗೆ ಹೋಗ್ತಾ ಇದೀವಿ. ಫ್ರೀ ಶಟಲ್. ಇದೇ ತರ ಯೂನಿವರ್ಸಲ್ ಸ್ಟುಡಿಯೋಸ್ ಹೋಗೋ ಬಸ್ ಇರುತ್ತೆ ಅನ್ಕೋತೀನಿ, ಅಥವಾ ಅಲ್ಲಿಂದಾನೆ ಡೈರೆಕ್ಟ್ ಯೂನಿವರ್ಸಲ್ ಸ್ಟುಡಿಯೋಸ್ ಹೋಗೋದಕ್ಕೆ ಇದಿರುತ್ತೆ. ಏನ್ ಹೇಳಿ, ಇದು mono rail direct Universal Studios ಹೋಗೋಕೆ. ನೋಡಿ ಈ ತರ ಇದೆ. ನೋಡಿ ಬಂದ್ವಿ. ಇದೇ beach entrance, Siloso beach walk ಅಂತ ಕಾಣಿಸ್ತಾ ಇದೆ ನೋಡಿ. ಅದೇ ಇದೇನೆ ಬೀಚ್. ಬೀಚ್ ಸೈಡ್ ಎಲ್ಲ ಹೋಗೋದಿಕ್ಕೆ ಇಲ್ಲಿಂದ ನೋಡಿದ್ರೆ ಕಾಣುತ್ತೆ. ಬೈಲ್ ತೋರಿಸ್ತೀನಿ ಒಂದ್ಸಲ ಬಂದ್ ನೋಡಿ. ಇಲ್ಲಿ ಬೀಚ್ ಕಾಣಿಸ್ತಾ ಇದೆ.
ಬಾ ಹೋಗೋಣ, ಅದೆಲ್ಲ ಮಾಡ್ಬೇಡ ನೀನು.
ಬಂದೆ ಬಂದೆ ನೋಡಿ. ಇಲ್ಲಿಂದ ಇದೊಂದು ವ್ಯೂ ನೋಡ್ಬೇಕಲ್ಲ, ಇಲ್ಲಿಂದ ಒಂದು ವ್ಯೂ ಇದೆ. ಇಲ್ಲೆಲ್ಲ ಶಾಪ್ಸ್ ಇದೆ ನೋಡಿ. ಅಲ್ಲಿ ಬೀಚ್ ಕಾಣ್ತಾ ಇದೆ. ಬ್ಯೂಟಿಫುಲ್ ಲುಕಿಂಗ್, ಚೆನ್ನಾಗಿದೆ.
ಈ ರೀತಿ ಬನ್ನಿ ಹೋಗೋಣ ಈಗ. ಈ ಥರ ಎಲ್ಲಿ ಬೋರ್ಡ್ ಹಾಕಿದ್ದಾರೆ, ಅದರ ಮ್ಯಾಪ್ ಕೂಡ ಇಲ್ಲಿದೆ ನೋಡಿ. Siloso Beach ವಾಕ್ ಅಂತ ನಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿಂದ ಅಲ್ಲಿ ನಡ್ಕೊಂಡು ಹೋದ್ರೆ ಅಲ್ಲೇ ಬೀಚ್. ಇದು ಆಕ್ಚುಲಿ ಮರಳೆಲ್ಲ ತಂದಾಕಿ ಮ್ಯಾನ್ ಮೇಡ್ ಬೀಚ್ ಮಾಡಿದಾರಂತೆ ನೋಡಿ ಹೇಗೆ ನ್ಯಾಚುರಲ್ ಆಗಿ. ಬೆಂಗಳೂರಲ್ಲೂ ಮಾಡ್ಬೋದಲ್ಲ ಈ ತರ, <laughs> ಏನಂತೀರಾ ನೋಡಿ ಈ ರೀತಿ. ಅದು ಎಲ್ಲ ನೋಡಿದ್ದೀನಿ ಆಕ್ಚುಲಿ ಬೆಂಗಳೂರಲ್ಲೂ. ಇದರಲ್ಲಿ ಇನೋವೇಟಿವ್ ಫಿಲ್ಮ್ ಸಿಟಿಲಿ ಇತ್ತಂತಲ್ಲ ಮ್ಯಾನ್ ಮೇಡ್ ಬೀಚ್ ಈ ತರ. ಇವಾಗಲೂ ಇದೆ ಏನಪ್ಪ ಗೊತ್ತಿಲ್ಲ. ನಾವು ಜಾಲಿವುಡ್ ಅನ್ನೋದಕ್ಕೆ ಹೋಗಿದ್ವಿ, ಬಟ್ ಇನೋವೇಟಿವ್ ಫಿಲ್ಮ್ ಸಿಟಿಗೆ ಹೋಗಿಲ್ಲ. ಬಟ್ ಏನು ಅಷ್ಟು ಚೆನ್ನಾಗಿಲ್ಲ ಅಂತ ಇದ್ರು. ಬಟ್ ಇದು ನೋಡಿ ಯಾವ ಥರ ಇದೆ ಸೆಂಟೋಸಾ ಬೀಚ್. ನಮಸ್ಕಾರ ಮಿತ್ರೇ, ನೋಡಿ ಇದೇ ಸೆಂಟೋಸಾ ಬೀಚ್ ಬಂದಿದ್ದೀವಿ. ಈ ಥರ ಇದೆ, ಒಳ್ಳೆ ವ್ಯೂ ಇದೆ. ವ್ಯೂ ಏನೋ ಬ್ಯೂಟಿಫುಲ್ ಆಗಿದೆ. ವೆದರ್ ಮಾತ್ರ ಸಖತ್ ಹ್ಯೂಮಿಡ್ ಇಲ್ಲಿ Singapore ಲ್ಲಿ ನೋಡಿ. ಆಲ್ಮೋಸ್ಟ್ ನಮ್ಮ ಸೆಂಟ್ ಮೇರೀಸ್ ಐಲ್ಯಾಂಡ್ ಇದೆಯಲ್ಲ ಉಡುಪಿಯಲ್ಲಿ, ಅದೇ ತರ ಇದೆ. ಇದು ಆಕ್ಚುಲಿ ಮ್ಯಾನ್ ಮೇಡ್ ಬೀಚ್ ಅಂತ ಇದು. ನೋಡಿ ಏನೇನು ಅವೈಲೇಬಲ್ ಇಲ್ವೋ ಎಲ್ಲ ಮ್ಯಾನ್ ಮೇಡ್ ಆಗಿ ಮಾಡಕ್ಕೆ ಟ್ರೈ ಮಾಡ್ತಾರೆ. ಒಳ್ಳೆ ವ್ಯೂ ಇದೆ, ಸಖತ್ ನೀಟ್ ಅಂಡ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ ಬೀಚ್ನ. ಎಲ್ಲೂ ಲಿಟ್ಟರಿಂಗು ಏನೂ ಮಾಡಿಲ್ಲ. ತುಂಬಾ ಕ್ಲೀನ್ ಅಂಡ್ ವೆಲ್ ಮೇಂಟೈನ್ ಅಂತ ಹೇಳ್ಬೋದು. ಆಮೇಲೆ ಇಲ್ಲಿ ಶಟಲ್ ಬಸ್ ಇದೆ ಅಲ್ಲಿಗೆ ಹೋಗೋದಕ್ಕೆ, ಮತ್ತೆ ವಾಪಸ್ಸು ಬಸ್ ಸ್ಟೇಷನ್ಗೆ ಹೋಗೋದಕ್ಕೆ. Over all very nice experience ಅಂತ ಹೇಳ್ಬೋದು.
ಸೊ ಬ್ಯೂಟಿಫುಲ್ ಆಗಿದೆ ಮಾತ್ರ ಈ ಬೀಚು. ನೋಡಿ ಸ್ಯಾಂಡ್ ಮತ್ತು ಮರಗಳು ಸುತ್ತಲೂ. ಆಮೇಲೆ ಇಲ್ಲಿ ನೋಡಿ ಐಲ್ಯಾಂಡ್, ಇದೊಂಥರ ಈ ಸೆಂಟ್ ಮೇರೀಸ್ ಐಲ್ಯಾಂಡ್ ಇದೆಯಲ್ಲ ಆ ಥರ ಇದೆ ಸ್ವಲ್ಪ ನೋಡೋದಕ್ಕೆ. But very nicely neat and clean, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಒಳ್ಳೆ ಬೀಚ್ ಮಾತ್ರ. ಸೊ ಇಲ್ಲಿಗೆ ಬರೋದಕ್ಕೆ ನಿಮಗೆ ಅಕ್ರಾಸ್ ಸೆಂಟೋಸಾ ಐಲ್ಯಾಂಡ್ ನಿಮಗೆ ನೀವು ಕೇಬಲ್ ಕಾರ್ ಯೂಸ್ ಮಾಡ್ಕೋಬೋದು, ಅಥವಾ ಒಳಗಡೆ ಫ್ರೀ ಬಸ್ಸಸ್ ಕೊಟ್ಟಿದ್ದಾರೆ, ಬಸ್ಸಸ್ ಯೂಸ್ ಮಾಡ್ಕೋಬೋದು. ಸೊ ಈ ರೀತಿ ಇಂಟರ್ಕನೆಕ್ಟಿವಿಟಿ ತುಂಬ ಚೆನ್ನಾಗಿದೆ ಒಳಗಡೆ. ಪ್ರೈವೇಟ್ ವೆಹಿಕಲ್ಸ್ ಓಡಾಡ್ತಾ ಇದ್ದಾವೋ ಇಲ್ವೋ ಗೊತ್ತಿಲ್ಲ, ಮೋಸ್ಟ್ಲಿ ಓಡಾಡ್ತಾ ಇರ್ಬೋದು ನೋಡಿದೆ. ಅಂದರೆ ಈ ಟೂರಿಸ್ಟ್ ಪ್ಯಾಕೇಜಲ್ಲಿ ಬರ್ತಾರಲ್ಲ ಅವರು ಮೋಸ್ಟ್ಲಿ ಈ ಟೂರಿಸ್ಟ್ ಬಸ್ಗಳಲ್ಲಿ ಓಡಾಡ್ತಾರೆ ಅನಿಸುತ್ತೆ. ಬಟ್ ಎಲ್ಲ ಇವರೇ ಇದೆ, ಈ ಸೆಂಟೋಸಾ ಐಲ್ಯಾಂಡ್ ಅವ್ರದ್ದೇ ಬಸ್ಗಳು ಕೂಡ ಎಲ್ಲ ಕಡೆ ಇತ್ತು. ಸೊ ಅದನ್ನೇ ನಾವು ಯೂಸ್ ಮಾಡ್ಕೊಂಡು ಆರಾಮಾಗಿ ಎಲ್ಲ ಕಡೆ ಓಡಾಡಿಕೊಂಡು ಎಂಜಾಯ್ ಮಾಡಿದ್ವಿ. ಈವ್ನಿಂಗ್ ಟೈಮಲ್ಲಿ ಇಲ್ಲಿ ಮೋಸ್ಟ್ಲಿ ಆ ವಿಂಗ್ಸ್ ಆಫ್ ಟೈಮ್ ಅಂತಿದೆಯಲ್ಲ, ಅದನ್ನು ಆ ಶೋ ಇಲ್ಲೇ ನಡೆಯುತ್ತೆ ಅನಿಸುತ್ತೆ. ಸೊ ಅದು ಯೂಶ್ವಲಿ 7:45 PMಗೆ ಶೋ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ವೆಯ್ಟ್ ಮಾಡೋ ಬದಲು ನಾವು ಬೇರೆ ಯಾವ್ದಾರು ಅಟ್ರಾಕ್ಷನ್ ನೋಡೋಣ ಅಂತ ಅಂದ್ಬಿಟ್ಟು ನಾವು ಹೊರಟುಬಿಟ್ವು ಇಲ್ಲಿಂದ. ಸೊ ಬೀಚೆಲ್ಲ ಎಂಜಾಯ್ ಮಾಡಿಕೊಂಡು ಆಮೇಲೆ ವಾಪಸ್ ಹೋಗಿ ಇದು ಯಾವುದು ಸೂಪರ್ ಟ್ರೀ ಗ್ರೋವ್ಸ್ಗೆ ನಾವು ನೆಕ್ಸ್ಟ್ ಹೋಗ್ತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಅದನ್ನು ನೋಡ್ತೀರಾ.
ಈಗ ನೈಟ್ ಅಂದ್ರೆ ಇವಾಗ ಹೋಗ್ಬೇಕೀಗ, ರೂಮ್ಗೆ ಹೋಗ್ಬಿಟ್ಟು ಆಯ್ತು. ನೋಡಿ, ಕೇಬಲ್ ಕಾರ್ ಇಲ್ಲಿ ಕಾಣಿಸ್ತಾ ಇದೆ. ನೋಡಿ, ಇಲ್ಲಿ ಜಿಪ್ ಲೈನ್ ಎಲ್ಲ ಇದೆ. ಜಿಪ್ ಲೈನ್ ಅಲ್ಲಿ ಹೋಗ್ತಾ ಇದ್ದಾರೆ ಜನ ಈ ಕಡೆಯಿಂದ ಆ ಕಡೆ. ನೋಡಿ, ಜಿಪ್ ಲೈನ್ ಅಲ್ಲಿ ಬರ್ತಾ ಇದ್ದಾರೆ ಈಗ ಜನರು. ಸೊ ಈ ರೀತಿ ಇದೆ ಸೆಂಟೋಸಾ ಐಲ್ಯಾಂಡ್. ಇಲ್ಲೂ ಕೂಡ ವೈಫೈ ಕನೆಕ್ಟ್ ಆಗುತ್ತೆ. ಎಲ್ಲೋದ್ರೂ ಮೆಟ್ರೋದಲ್ಲಿ, ಬೀಚ್ಗಳಲ್ಲಿ, ಸೀನಿಕ್ ಪ್ಲೇಸ್ಗಳಲ್ಲಿ ಎಲ್ಲ ಕಡೆನೂ ಮೆಟ್ರೋ ಕನೆಕ್ಟಿವಿಟಿ ಎಲ್ಲ, ಇದು ಮೆಟ್ರೋ ಕನೆಕ್ಟಿವಿಟಿ ಇದೆ. ಎಲ್ಲೆಲ್ಲಿ ಇದು ಪಬ್ಲಿಕ್ ಸೆಂಟರ್ಸ್ ಇದೆಯೋ ಎಲ್ಲ ಕಡೆನೂ ವೈಫೈ ಕೂಡ ಇದೆ ಫ್ರೀಯಾಗಿ. ಅದು one of the most advanced network ಅಂತ ಹೇಳ್ಬೋದು Singapore ಲ್ಲಿ. ಇಲ್ಲಿ ಸಿಂಗ್ಟೆಲ್ ಅಂತ ಏನೋ ಇದೆ, ಅದಕ್ಕೆ ಕನೆಕ್ಟ್ ಆಯ್ತು ಆ್ಯಕ್ಚುಲಿ ಏರ್ಟೆಲ್ದು. ಬಟ್ ಕಾಲ್ ಗೀಲ್ ಮಾಡಿದ್ರೆ ವೆರಿ ಹೈ ಚಾರ್ಜಸ್ ಆಗುತ್ತೆ, ಇಂಟರ್ನ್ಯಾಷನಲ್ ರೋಮಿಂಗ್ ಪ್ಯಾಕ್ ಆಕ್ಟಿವೇಟ್ ಮಾಡಲಿಲ್ಲ ಅಂದರೆ. ಸೊ ಆ ರೀತಿ ಇದೆ. ಬಟ್ ಲೋಕಲ್ ಸಿಮ್ ಈ ಸಿಮ್ ಇಲ್ಲಿ ತಗೊಂಡು ಯೂಸ್ ಮಾಡ್ಕೋಬೋದು. ಸೊ ನಾವು ಹಂಗೆ ಮಾಡಿರೋದು ಡೇಟಾಗೋಸ್ಕರ. 100 GB ಬರುತ್ತೆ, ಜಸ್ಟ್ 557 ರುಪೀಸು. ಕ್ಲೂಕ್ ಆ್ಯಪಲ್ಲಿ ಬುಕ್ ಮಾಡಿದ್ರೆ ನಿಮಗೆ 100 GB ಬರುತ್ತೆ. ಈಗ 2 ಡೇಸ್ ಆಯಿತು, ಜಸ್ಟ್ 1 GB ಖಾಲಿ ಆಗಿದೆ. ನೋಡಿದೆ ನಾನು, ಚೆಕ್ ಮಾಡಿ ಮೊಬೈಲ್ ಆ್ಯಪಲ್ಲಿ ನೋಡ್ಬೋದು ಅವ್ರದ್ದು M1 ಅಂತ ಪ್ರೊವೈಡರ್ದು. ಅದು ಬಿಟ್ಟರೆ ಎಲ್ಲ ಅಟ್ರಾಕ್ಷನ್ಸ್ದು ಕ್ಲೂಕ್ ಆ್ಯಪಲ್ಲಿ ಮತ್ತು ಹೆಡ್ಔಟ್ ಆ್ಯಪಲ್ಲಿ ಬುಕ್ ಮಾಡ್ಕೋಬೋದು. ಕ್ಲೂಕ್ ಆ್ಯಪಲ್ಲಿ ಜಾಸ್ತಿ ಡಿಸ್ಕೌಂಟ್ಸ್ ಇತ್ತು, ಹಾಗಾಗಿ ಎಲ್ಲ ಅಟ್ರಾಕ್ಷನ್ಸ್ ಕೂಡ ಕ್ಲೂಕ್ ಆ್ಯಪಲ್ಲೇ ಬುಕ್ ಮಾಡಿಕೊಂಡು ಮಾಡಿದ್ದೀವಿ. ಜಾಸ್ತಿ ಕ್ಯಾಶ್ ಅಷ್ಟೊಂದೇನು ಬೇಕಾಗಲ್ಲ. ಕೆಲವು ಕಡೆ ಮಾತ್ರ, ಮೆಟ್ರೋದಲ್ಲಿ ಕೆಲವು ಕಡೆ ಮತ್ತು ಬುಗಿ ಸ್ಟ್ರೀಟಲ್ಲಿ ಅಲ್ಲೆಲ್ಲ ನಿಮಗೆ ಕ್ಯಾಶ್ ಬೇಕಾಗುತ್ತೆ. ಇಲ್ಲಾಂದರೆ ನೀವು forex card, 0 forex, 0 forex markup charges ಇರುವಂಥ ಎಸ್ ಬ್ಯಾಂಕ್ ಫೋರೆಕ್ಸು ಅಥವಾ ನಿಯೋ ಗ್ಲೋಬಲ್ ಕಾರ್ಡ್ DCB ಬ್ಯಾಂಕ್ದು ಅಥವಾ HDFC forex plus multi currency, ಇವೆಲ್ಲ ನೀವು ಟ್ಯಾಪ್ ಮಾಡಿದ್ರೆ ಏನೂ ಎಕ್ಸ್ಟ್ರಾ ಚಾರ್ಜಸ್ ಆಗಲ್ಲ. ಇದು ಫೋರೆಕ್ಸ್ ಕಾರ್ಡ್ಗಳಲ್ಲಿ ಕರೆನ್ಸಿ ಲಾಕ್ ಆಗುತ್ತೆ, particular price at the time of buying. DCB ಇದು ನಿಯೋ ಗ್ಲೋಬಲ್ ಕಾರ್ಡಲ್ಲಿ ಆ ಥರ ಕರೆನ್ಸಿ ರೇಟ್ ಬ್ಲಾಕ್ ಆಗಲ್ಲ. ಕಮ್ಮಿ ಆಗಿದ್ರೆ ನಿಮಗೆ ಕಮ್ಮಿನೇ ಚಾರ್ಜ್ ಮಾಡ್ತಾರೆ. ಸೊ ಆ ಥರ ಇದೆ. ಓವರಾಲ್ ನಿಮ್ಗೇನೋ ತೊಂದರೆ ಆಗಲ್ಲ. ಆಮೇಲೆ ಇದೆಲ್ಲ ಕನೆಕ್ಟಿವಿಟಿ ಇದೆ. ಗ್ರ್ಯಾಬ್ ಆ್ಯಪ್ ಯೂಸ್ ಮಾಡಿಕೊಂಡು ಕ್ಯಾಬ್ಗಳು ಬುಕ್ ಮಾಡಿಕೊಂಡು ನೀವು ಮೆಟ್ರೋ ಸ್ಟೇಷನ್ಗಳಿಗೆ ಹಾಪ್ ಆನ್ ಆಗಿ station to station hop on ಆಗ್ತಾ ಬರ್ಬೋದು. ಈ ಸೆಂಟೋಸಾ ಐಲ್ಯಾಂಡ್ ಕೂಡ ನಾವು ಮೆಟ್ರೋ ಸ್ಟೇಷನ್ಸ್ ಒಂದು 3 ಸ್ಟೇಷನ್ ಚೇಂಜ್ ಮಾಡಿಕೊಂಡು ಬಂದಿದ್ದೀವಿ. ಆಮೇಲೆ ಅಲ್ಲಿಂದ ಕೇಬಲ್ ಕಾರಲ್ಲಿ ಬಂದ್ವಿ. ನಾಳೆ ಮೋನೋ ರೈಲಲ್ಲಿ ಬರೋ ಪ್ಲಾನ್ ಇದೆ ಯೂನಿವರ್ಸಲ್ ಸ್ಟುಡಿಯೋಸಿಗೆ ಬರೋಕ್ಕೆ. ಇದೇ ಸೆಂಟೋಸಾ ಐಲ್ಯಾಂಡಲ್ಲೇ ಯೂನಿವರ್ಸಲ್ ಸ್ಟುಡಿಯೋಸ್ ಕೂಡ ಇರೋದು. ಸೊ ಇಲ್ಲಿಗೆ ಬಂದು ನಾಳೆ ಫುಲ್ ಡೇ, ಅರ್ಧ ದಿನ ಮೋಸ್ಟ್ಲಿ ಯೂನಿವರ್ಸಲ್ ಸ್ಟುಡಿಯೋಸು ನಾವು ಕವರ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡಿ, ಇಲ್ಲಿ ಕಾಣುತ್ತೆ ಬ್ಯೂಟಿಫುಲ್ ಆಗಿ ಸೆಂಟೋಸಾ ಅಂತ ಲೋಗೋ ಥರ ಕ್ರಿಯೇಟ್ ಮಾಡಿದ್ದಾರೆ ನೋಡಿ, ಕಾಣಿಸ್ತಾ ಇದೆ. ನೈಸ್.
ಸೊ ಈ ರೀತಿ ಇದೆ. ಅಲ್ಲಿ ನಿಂತ್ಕೊಳ್ಳಿ, ಫೋಟೋ ತೆಗಿತೀನಿ. ನೇಹ ನಿಂತ್ಕೊ ಅಲ್ಲಿ, ಸೆಂಟೋಸ ಅದು. ಹಾ, ಚೆನ್ನಾಗಿದೆ.
ಮತ್ತೆ ಏನಾದರೂ ನಾವು Singapore ಗೆ ವಾಪಸ್ ಬಂದರೆ, ಅಂದರೆ ಯೂಶಲಿ ನಾವು ಮಲೇಷ್ಯಾಗೆ ಹೋಗೋ ಪ್ಲ್ಯಾನ್ ಇದೆ ಫ್ಯೂಚರಲ್ಲಿ ಯಾವಾಗಾದರೂ, ಬಟ್ Singapore ಗೆ ಅಕಸ್ಮಾತ್ ಮತ್ತೆ ಬಂದರೆ ಈ ಮಿಸ್ ಆಗಿರೋ ಕೆಲವು ಪ್ಲೇಸಸ್ಗಳಿದೆಯಲ್ಲ, ಈ ವಿಂಗ್ಸ್ ಆಫ್ ಟೈಮ್ ಇಲ್ಲಿ ಸೆಂಟೋಸಾ ಐಲ್ಯಾಂಡ್ ಒಳಗಡೆ, ಆಮೇಲೆ ಸಿ ಅಕ್ವೇರಿಯಂ ಕ್ಲೋಸ್ ಆಗೋಗಿತ್ತು, ಅದಿಲ್ಲ, ಸೊ ಅದಕ್ಕೆ ನೋಡೋಕ್ಕಾಗಲಿಲ್ಲ. ಆಮೇಲೆ ಅಡ್ವೆಂಚರ್ ಕೋ ಪಾರ್ಕ್ ಅಂತೇನೋ ಇತ್ತು, ಅದನ್ನು ನೋಡಿಲ್ಲ. ಇನ್ನು ಈ ಥರ ಸುಮಾರು ಪ್ಲೇಸ್ಗಳು ಪೆಂಡಿಂಗ್ ಉಳ್ಕೊಂಡಿದೆ, ಅವುಗಳನ್ನು ನೋಡೋಣ ಯಾವಾಗಾರ ಫ್ಯೂಚರಲ್ಲಿ ಪಾಸಿಬಲ್ ಕವರ್ ಮಾಡೋಣ.
ಈಗ ಕೇಬಲ್ ಕಾರ್ ಈ ಮೌಂಟ್ ಫೇಬರ್ ಲೈನ್ ಅಂತ ಇದೆಯಲ್ಲ, ಇದರಲ್ಲಿ ನಾವು ಕೂತಿರೋದು. ಸೆಂಟೋಸಾ ಇಂದ ಹಾರ್ಬರ್ ಫ್ರಂಟ್ ಹೋಗ್ಬಿಡ್ತೀವಿ. ಸೊ ನಾವು ಬಂದಿದ್ದು ಅಲ್ಲಿಂದಾನೆ, ಹಾರ್ಬರ್ ಫ್ರಂಟ್ ಸೆಂಟೋಸಾ. ಸೊ ಈಗ ಅದೇ ಬ್ಯಾಕ್ ರಿಟರ್ನ್ ಹೋಗ್ತಾ ಇದೀವಿ. ಒಂದೇ ಟಿಕೆಟ್ ಅಲ್ಲಿ ಎರಡು ಕೂಡ ಕವರ್ ಆಗಿರುತ್ತೆ, ಅಂದ್ರೆ ರೌಂಡ್ ಟ್ರಿಪ್. ಸೊ ಹಾಗಾಗಿ ಅದೇ ಕೇಬಲ್ ಕಾರಲ್ಲಿ ನಾವು ವಾಪಸ್ ಹೋಗ್ತೀವಿ. ನೋಡಿ, ಇಲ್ಲಿಂದ ವ್ಯೂ ಎಲ್ಲ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಇದೊಂದು ಎಕ್ಸ್ಪೀರಿಯನ್ಸ್, ಅದಕ್ಕೆ ಜನ ಟಿಕೆಟ್ ಕೊಟ್ಟು ಇದನ್ನ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ. ಫೋಟೋಗಳು ತೆಕ್ಕೋಬಹುದು. ನೋಡಿ, ಬೇರೆ ಕೇಬಲ್ ಕಾರ್ಸ್ ಹೋಗ್ತಾ ಇರೋದು ಎಲ್ಲ ನಿಮ್ಗೆ ನೋಡಕ್ ಸಿಗುತ್ತೆ. ನೋಡಿ, ಇಲ್ಲಿ ಫೋಟೋ ತೆಗಿಲಿ ಅಂದ್ಬಿಟ್ಟೆ ಇಲ್ಲಿ ಸ್ವಲ್ಪ ಓಪನ್ ಬಿಟ್ಟಿದ್ದಾರೆ.
ಅಣ್ಣ ಅಣ್ಣ ಹಂಗೆಲ್ಲ ಮಾಡ್ಬೇಡ ದಯವಿಟ್ಟು. ಅಣ್ಣ ಸರಿಯಾಗಿ ಕುತ್ಕೋ, ಮೇಲ್ ಹೋಗ್ತಾ ಇದೆ.
ಏನಾಗಲ್ಲ, ತಮಾಷೆ ಮಾಡ್ಬೇಡ.
ಅಪ್ಪ ಸರಿಯಾಗಿ ಕುತ್ಕೋ.
ಸೊ ನೋಡಿ, ಅಲ್ಲಿ ಕೆಳಗಡೆ ನಿಮ್ಗೆ ಕ್ರೂಸ್ ಇದೆ, ದೊಡ್ಡ ಕ್ರೂಸ್ ಲೈನ್ ಕಾಣ್ತಾ ಇದೆ ನೋಡಿ, ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ.
We are now passing over the waters
so ಎಲ್ಲೆಲ್ಲ ಮೇಲೆ ಹೋಗಿ ಕೆಳಗಡೆ ಹೋಗಿ
ಇದು ಸಪೋರ್ಟಿಗೋಸ್ಕರ ಮಾಡಿದ್ದಾರೆ
This area was once the
ಹೆಂಗಂದ್ರೆ ಹಂಗದು ಹೋಗುತ್ತೆ, ನಿಧಾನಕ್ಕೆ ಹೋಗುತ್ತೆ.
ಮಧ್ಯದಲ್ಲಿ ಬ್ಯಾಲೆನ್ಸ್ ಆಗ್ಬೇಕು.
ಹಾಗಾಗಿ ಅಷ್ಟೇನ್ ನಮ್ಗೆ ಅನ್ಸಲ್ಲ ತುಂಬಾ.
Have navigated
ಅದು ಹೋಗ್ತಾ ಇರೋ ಮೋಷನ್ ನೋಡಿದ್ರೆ ಒಂದ್ ಸ್ವಲ್ಪ ಏನಾದ್ರು ಅನ್ನಿಸ್ಬೋದು ಯಾರಿಗಾದ್ರು, ಬಟ್ ಅದರ್ವೈಸ್ ಏನ್ ಅನ್ಸಲ್ಲ, ಚೆನ್ನಾಗಿದೆ.
ಏನ್ ಇವಾಗ ಮೋನೋ ರೆಡ್ ಅಂದ್ರೆ ರೆಡ್ ಟ್ರೈನ್ ಹೋಗ್ತಾ ಇದೆಯಲ್ಲ ಅದು.
But Singapore remains one of the
ಅಣ್ಣ ಹಂಗೆಲ್ಲ ಮಾಡ್ಬೇಡ, ಸುಮ್ಮನೆ ಕುತ್ಕೋ.
ನೋಡಿ, ಈ ತರ ಸಮಾಧಾನ ಮಾಡ್ಕೊಳ್ಳಿ ಮೇಡಮ್.
terminals space areas to the left and right. And if you look
so ಒಳ್ಳೆ ಕೇಬಲ್ ಕಾರ್ ಎಕ್ಸ್ಪೀರಿಯನ್ಸ್. ನಾವು ತ್ರಿವೆಂಡ್ರಮ್ ಕೂಡ ಮಾಡಿದ್ವಿ ಇದೇ ತರ. ಸೊ ಇದು Singapore ಅಲ್ಲಿ ಈಗ ಅದು ಇಷ್ಟು ಮೇಲಿಲ್ಲ, ಅದು ಗರುಡ ಇದಿದೆಯಲ್ಲ ಸ್ಟ್ಯಾಚು, ಸೊ ಗರುಡ ಸ್ಟ್ಯಾಚುಗೆ ಅದು ಒಂದ್ ಸ್ವಲ್ಪ ಇದ್ರ ಕಾಲ್ ಭಾಗ ಇದೆ ಅಷ್ಟೇ.
ಬಟ್ ಅದಿಷ್ಟು ಮೇಲೆ ಹೋಗ್ತಾ ಇರ್ಲಿಲ್ಲ. ಅದು 1,000 ರೂಪಾಯಿ ಹೆಚ್ಚು.
ಇದು ಸಿಕ್ಕಾಪಟ್ಟೆ ಹೈಟ್ ಅಲ್ಲಿ ಇದೆ, ಸಖತ್ ಹೈಟ್.
as well as access to
ನೋಡಿ, ಅಲ್ಲಿ ನಿಮ್ಗೆ ಆ ಪೋಲ್ ಕಾಣ್ತಾ ಇದೆ ನೋಡಿ, ಆ ಪೋಲ್ ಕ್ರಿಯೇಟ್ ಮಾಡಿ ಅವರು ಅಷ್ಟು ಮೇಲಿದೆ ನೋಡಿ ಕೆಳಗಡೆ.
statue
ಪೆಸಿಫಿಕ್ ಗೋಲ್ಡ್ ಕ್ರೂಸ್ ನೋಡು.
ನೋಡಿ, ಹೋಗ್ತಾ ಇದೆ ಎಲ್ಲ, ಇಷ್ಟು ಕೆಳಗಡೆ ಇದೆ ನೋಡಿ. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ನೋಡಿ, ಬೇರೆ ಕೇಬಲ್ ಕಾರ್ಗಳೆಲ್ಲ ಹೋಗ್ತಾ ಇದಾವೆ.
ಕ್ರೂಸ್ ಹೋಗಕ್ಕೆ ಒಂದ್ 4 ಲಕ್ಷ ಬೇಕೇನೋ.
2 ಲಕ್ಷ ನಾನು.
We are now approaching Harbourfront Station.
ನೋಡಿ ಹೇಗಿದೆ ಅಂತ, ಬ್ಯೂಟಿಫುಲ್ ವ್ಯೂ ಸಿಗ್ತಾ ಇದೆ.
Malls, the cruise center.
ಇವೆಲ್ಲ ಈ ವ್ಯೂ ಎಲ್ಲ ನೋಡಕ್ಕೆ ನಿಮ್ಗೆ ಒಳ್ಳೆ ಎಕ್ಸ್ಪೀರಿಯನ್ಸ್. ನೋಡಿ, ಕ್ರೂಸ್ ಕಾಣ್ತಾ ಇದೆ ಇಲ್ಲಿಂದ ನೋಡಿ,
Will slow down.
Boating ಇರ್ಲಿಲ್ವಾ ನೇಹ ಇಲ್ಲಿ?
cruise ಇಲ್ಲಿದೆ. ಅದ ಅಷ್ಟು ವರ್ತಿಲ್ಲ ಅಂದ ಅವನು, ಕೇಳ್ದೆ ನಾನು ಅವನಿಗೆ, ಏನ್ ಮಾತಾಡ್ತೀನಿ
ಇಡುತ್ತೆ ಮೊಬೈಲ್ ಒಳಗಡೆ. ಯಾರು ಬರ್ತಿಲ್ಲ ಅಂದ್ಬಿಟ್ಟು.
ಶಶಿ.
ಹೌದಾ?
ಸುಮ್ನೆ ಹಿಂಗ ಅಲ್ಲಿಂದ ಒಂದ್ ರೌಂಡ್ ಹಾಕ್ಸ್ತಾರೆ. ಎಲ್ಲೇಳು ಮರೀನಾ ಬೇ ಅಲ್ಲೇ ಮಧ್ಯದಲ್ಲಿ ಇದೆಯಲ್ಲ ನೀರುಗಳು ಅಷ್ಟೇ. ತುಂಬಾ ಎಕ್ಸ್ಪೆನ್ಸಿವ್.
ಮರೀನಾ ಬೀಚ್ ಯಾವ್ದು? ಆಗಲ್ಲ.
ನಿಂತ್ಕೋಬೇಡಿ, ಕೂತ್ಕೊಳ್ಳಿ.
ಇರು.
ನೋಡಿ ಮಿತ್ರ, ಈಗ ವಾಪಸ್ ಹೋಗ್ತಾ ಇದೀವಿ. ಹಾರ್ಬರ್ ಫ್ರಂಟ್ ಸೆಂಟರ್ ಈ ಮಾಲ್ ಒಳಗಡೆ MRT ಇದೆ. ವಿವೋ, ಅದೇನದು ವಿವೋನಾ ವಿವಿಯನ್ ಮಾಲ್ ಏನಾಯ್ತು, ಅದರೊಳಗಡೆ ಹೋಗಿ MRT train ತಗೊಂಡು ವಾಪಸ್ ಹೋಗ್ತೀವಿ.